ಈ ಈ ಸನ್ನಿವೇಶ ಇದೆಯಲ್ಲ, ಈ ಸನ್ನಿವೇಶ ಇವತ್ತು ಅವ್ರಿಗೆ ಇವತ್ತು ಮುಳುವಾಯಿತು. ಬೇಕಿತ್ತು, ನಮಗೂ ನೋವಾಗತ್ತೆ. ನಾನು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ, ಅದು ಬೇರೆ ಆಯಿತು.
ಹ್ಮ್ ಹ್ಮ್.
ಕಲಾವಿದರೆಲ್ಲ ಒಂದೇ ನಮಗೆ, ನಮ್ಮ ಅಭಿಮಾನ ನಮಗೆ, ಅವ್ರ ಅಭಿಮಾನ ಅವ್ರಿಗೆ.
ಹೌದು.
ಆದರೆ ಅಭಿಮಾನಿಗಳು, ನಾನೊಬ್ಬ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಅಭಿಮಾನಿಗಳು ಎಷ್ಟು ಅವ್ರ ಬಗ್ಗೆ ಒಂದು ಒಂದು ಸ್ವಭಾವ ಇಟ್ಕೊಂಡಿರ್ತಾರೆ ಕಲಾವಿದ್ರ ಬಗ್ಗೆ, ಇನ್ನು ಮುಂದಿನ ಪಿಕ್ಚರ್ ಬರೋದ್ರ ಬಗ್ಗೆ. ಇವ್ರ ಪಿಕ್ಚರ್ ಯಾವುದು, ಒಂದು ಪಿಕ್ಚರ್ ಆ್ಯಕ್ಟ್ ಮಾಡಿದ್ದಾರೆ, ಯಾವುದದು ಡೆವಿಲ್, ಮುಕ್ಕಾಲು ಭಾಗ ಅರ್ಧ ಭಾಗ ಮುಗಿದು.
ಡೆವಿಲ್.
ಆ ಪಿಕ್ಚರಲ್ಲಿ ಸುಪ್ರೀಂ ಕೋರ್ಟಿಂದ ಆರ್ಡರ್ ತಗೊಬಂದು ಪಿ ಆ ಫಿಲಮ್ ಮಾಡೋದು ಅಷ್ಟೇ.
ಹ್ಮ್.
ಇನ್ನು ಬೇರೆ ಬುಕ್ ಆಗಿರೋ ಪಿಕ್ಚರ್ಗಳಿಗೆ ಅವಕಾಶ ಇಲ್ಲ.
ಹ್ಮ್.
ಎಲ್ಲ ಹೋಯ್ತಾ ಹೋಯ್ತು. ಕೇಸು ಹತ್ತು ವರ್ಷ ಆಗ್ಬೋದು, ಏಳು ವರ್ಷ ಆಗ್ಬೋದು, ನಮಗೆ ಗೊತ್ತಿಲ್ಲ. ಈ ಈ ಮಾಧ್ಯಮದಲ್ಲಿ ಬರ್ತಾ ಇರೋದು ನೋಡಿದ್ರೆ, ಈ ವಕೀಲರುಗಳು ನೋಡೋ ನೋಡೋದು ನೋಡಿದ್ರೆ, ಈ ಕೇಸ್ ಬಗ್ಗೆ ಸಂಬಂಧಪಟ್ಟಿದ್ದು ನೋಡಿದ್ರೆ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಅಭಿಮಾನಿಗಳು ಎಷ್ಟು ನೋವು ತಿಂತಾರೆ ಇವತ್ತು. ಇವತ್ತು ಆ ಅಮ್ಮ ವಿಜಯಲಕ್ಷ್ಮಿ ಇವತ್ತು ಅವರ ಪತಿಗೋಸ್ಕರ ಅವ್ರು ಬಂದಿದ್ದಾರೆ. ಅಭಿಮಾನಿಗಳು, ನಮ್ಮ ಕೆಲವು ಅಭಿಮಾನಿಗಳು, ದರ್ಶನ ಅಭಿಮಾನಿಗಳು ನಮ್ಮ ಹತ್ರ ಮಾತಾಡಿದ್ರು, ಅಣ್ಣನ ಕೇ ಕೇಸ್ ಆಗತ್ತಾ ನೋಡು, ಆಗಲ್ಲ ಆಗಲ್ಲ ಅಂತಾರೆ. ಇನ್ನೊಬ್ರು ಅಂತಾರೆ, ಅಯ್ಯೋ ಮಗ ಇಲ್ವಾ,
ಹ್ಮ್.
ಮಗ ಇಲ್ವಾ, ದರ್ಶನ್ ಅವ್ರ ಮಗ ಇಲ್ವಾ ವಿನೋತು,
ಹ್ಮ್.
ಬಿಡಿ ಅವ್ರನ್ನ, ಅವ್ರು ಅವರೆಲ್ಲ ಅವ್ರು ಕಾಣ್ತೀವಿ,
ಹ್ಮ್.
ಪಿಕ್ಚರ್ ತೆಗಿಸ್ತೀವಿ, ಪ್ರೊಡ್ಯೂಸರ್ಗೆ ಹೇಳ್ಬಿಟ್ಟು ಅವ್ರ ಕೈಲಿ ನೋಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅಭಿಮಾನಿಗಳ ಮೈಂಡು ನೋಡಿ ಹೆಂಗಿರುತ್ತೆ ಅಂತಂದ್ರೆ, ಎಷ್ಟು ಅಭಿಮಾನಿ ಕಂಡಿರ್ತಾರೆ ಅಂತ ಅಂದರೆ, ಯಾವ ಕಲಾವಿದರಿಗೂ ಅಭಿಮಾನಿ, ಎಲ್ಲ ಕಲಾವಿದರು, ನಮ್ಮ ಎಲ್ಲರೂ ಕಲಾವಿದರಿಗೂ ಅಭಿಮಾನಿಗಳಿದ್ದಾರೆ.
ಹೌದು.
ಆದರೆ ಇವರಂಥ ಅಭಿಮಾನಿಗಳು ಡಿಫ್ರೆಂಟ್ ಅಭಿಮಾನಿಗಳು ಇವರು. ಇವತ್ತೇನಾದರೂ ಈ ಕೇಸಿಗೆ ಹಾಕಿದ್ರೆ ಬೇರೆ ಕೇಸ್ ಆಗಿದ್ರೆ ಎಲ್ಲ ನುಗ್ಬಿಟ್ಟಿರೋರು.
ಹ್ಮ್.
ಇದು ಇದು ತಪ್ಪು ಮಾಡಿ, ಇದು ಒಂದು ತಪ್ಪು ಮಾಡಿರೋ ಒಂದು ಕೇಸ್ ಆಗಿರೋದ್ರಿಂದ ಅಭಿಮಾನಿಗಳು ಹೋದ್ರೆ ಅದು ಅರೆಸ್ಟ್ ಮಾಡೋ ಒಳಗಡೆ ಹಾಕ್ತಾರೆ.
ಹೌದು.